ಐದನೇ ಯುಗದಾಗ ಆರು ಋಷಿ ಅನಿಸ್ಕೊಂಡ. ಆರನೇ ಯುಗದಾಗ ರೇವಣಸಿದ್ದೇಶ್ವರ ಅವತಾರವನ್ನು ತಾಳ್ದ.
ರೇವಣ ಸಿದ್ದೇಶ್ವರ.
ರೇವಣ ಸಿದ್ದೇಶ್ವರ ಅವತಾರ ತಾಳ್ದ. ಅಂದ್ರೆ ಏಳನೇ ಯುಗದಾಗ Amoghsidha ಅಂತೇಳಿ ಇದು ಏಳನೇ ಅವತಾರ.
ಅಮೋಘಸಿದ್ಧನು ಏಳು ಅವತಾರ, ಏಳು ಆರು ಅವತಾರ ಮ್ಯಾಗ ಕೈಲಾಸದಾಗ ಯಾತವ. ಏಳನೇ ಅವತಾರ Amoghsidha. Amoghsidha ಪಾರ್ವತಿ ಮತ್ತು ಪರಮೇಶ್ವರ ಮಗ.
ನಾ ಎಲ್ಲಾನು ಹೇಳ್ತೀನಿ ತಳ ಹಿಡ್ದು.
ಹಾ ಹೇಳ್ರಿ.
ಹೇಳಂದ್ರ ಇವ ಅಂಶದ ಎಲ್ಲಿದ್ ಬಂದ?
ಹಾ ಹೇಳ್ರಿ.
Amoghsidha ಕೈಲಾಸ ಒಳಗೆ ಸೇವಾ ಮಾಡೋ ಮುಂದ ಪಾರ್ವತಿ ದೇವಿ ಅಮೋಘಸಿದ್ಧನ ಭಕ್ತಿ ಭಂಗ ಮಾಡ್ಬೇಕಂತೇಳಿ ಭೂತಾಳ ಸಿದ್ಧನ ಅಮೋಘಸಿದ್ಧನ ಹತ್ರ ಕಳ್ಸಿರ್ತಾಳ್ರಿ.
ಸರಿಪ್ಪ, ಎಲ್ಲ ಬುದ್ಧಿವಂತ ಜೀವಿಗಳಿಗೆ ನಾವ್ ಬಂದಿರೋದು ಇವತ್ತು ಅರಕೇರಿ ಅಮೋಘ ಸಿದ್ಧನ ಗುಡಿಗೆ. ಅಲ್ಲಿ ಗುಡಿ ಅದ್ರಿ, ಅಲ್ಲಿ ಹೋಗೋಕು ಮುಂಚೆ ಇಲ್ಲೊಂದ್ ಗುಡಿ ಅದ್ರಿ, ಇಲ್ಲಿ ಹೋಗಂ ಬರ್ರಿ. ಇಲ್ಲಿ ಹೋಗೋದು ಭೂತಾಳ್ ಸಿದ್ಧ ಅಂತ. ಭೂತಾಳ್ ಸಿದ್ಧ ಮತ್ತು ಅಮೋಘ ಸಿದ್ಧನ್ ಚರಿತ್ರೆ ನಾವ್ ಹೇಳಿದ್ರೆ ಚಲೋ ಇರಲ್ಲ, ಇಲ್ಲಿರೋ ಹಿರಿಯರ್ ಹೇಳ್ತಾರ, ಅವ್ರ ಬಾಯಿಲಿ ಏನ್ ಬರುತ್ತಂತ ಕೇಳ್ಕೊಂಡ್ ಬರ್ರಿ. ಇವಾಗ ಭೂತಾಳ ಸಿದ್ಧನ ಚರಿತ್ರೆಯನ್ನ ನೋಡೋಣ ಬರ್ರಿ. ಸರ್, ಹೆಸರೇನ್ರಿ ನಿಮ್ದು?
ನಮ್ಮ ಹೆಸರು ಮಲ್ಕಾರ್ ಸಿದ್ಧ ಒಡೆಯರ್.
ಮಲ್ಕಾರ್ ಸಿದ್ಧ ಒಡೆಯರ್ ಅಣ್ಣವ್ರು ಹೇಳ್ತಾರ ಈಗ, ಹೇಳ್ರಿ.
ಹಾ, ಇವರು ಭೂತಾಳ್ ಸಿದ್ಧ ಅಂತ ಹೆಸರು ರೀ. ಆ Amoghsidha ಅಮೋಘಸಿದ್ಧಗ ಕೈಲಾಸದಿಂದ ಬಂದಾರ್ರಿ ಇವರು ಭೂತಾಳ್ ಸಿದ್ಧ. ಆ ಪಾರ್ವತ ದೇವಿ ಆ Amoghsidha ಕೈಲಾಸ ಒಳಗೆ ಸೇವಾ ಮಾಡೋ ಮುಂದ ಪಾರ್ವತಿ ದೇವಿ ಅಮೋಘಸಿದ್ಧನ ಭಕ್ತಿ ಭಂಗ ಮಾಡ್ಬೇಕಂತೇಳಿ ಭೂತಾಳ್ ಸಿದ್ಧನ ಅಮೋಘಸಿದ್ಧನ ಹತ್ರ ಕಳ್ಸಿರ್ತಾಳ್ರಿ. ಆ ಟೈಮ್ದಾಗ ಭೂತಾಳ್ ಸಿದ್ಧ ಅಮೋಘಸಿದ್ಧಗ ತನ್ನ ಗದಾಲೆ ಮೂರ್ ಏಟ ಅಮೋಘಸಿದ್ಧನ ಭಕ್ತಿ ಭಂಗ ಭಂಗ ಮಾಡ್ಲಾಕ್ರಿ.
ಯಾರ್ ಭಕ್ತಿ ಭಂಗ ಮಾಡ್ಲತ್ರಿ? ಹಾ ಹಾ Amoghsidha.
ಅಮೋಘಸಿದ್ಧನ ಭಕ್ತಿ ಭಂಗ ಮಾಡ್ಬೇಕಂತೇಳಿ ಭೂತಾಳ್ ಸಿದ್ಧನ ಕಳ್ಸಿರ್ತಾಳ್ರಿ.
ಹಾ
ಆ ಟೈಮ್ದಾಗ ಮೂರ್ ಏಟ ಭೂತಾಳ್ ಸಿದ್ಧ ಅಮೋಘ ಸಿದ್ಧಗ ಮೂರ್ ಏಟ ಹಾಕ್ತಾನ್ರಿ.
ಅಮೋಘ ಹಾ
ಆ ಟೈಮ್ಕ ಅವ ಭೂತಾಳ್ ಸಿದ್ಧ ಮೊದಲ ಕೈಲಾಸ ಒಳಗ ರಾಕ್ಷಸ ರೂಪ ರೀ, ರಾಕ್ಷಸ ರೂಪ ರೀ.
ಭೂತಾಳ್ ಸಿದ್ಧ ಯಾರ್ರಿ? ಮೊದಲು ರಾಕ್ಷಸರು. ಹಾ
ಆ ಭೂತಾಳ್ ಸಿದ್ಧ ಅಮೋಘ ಸಿದ್ಧಗ ಮೂರ್ ಏಟ ಹಾಕ್ತಾನ್ರಿ.
ಹ್ಮ್
ಮೂರ್ ಏಟ ಹಾಕದ ಕಾಲಕ್ಕ ನನ್ನ ಮೈ ಬಾರ ಇಳಿತಂತ ಹೇಳಿ Amoghsidha ಅನಾನ ಭೂತಾಳ್ ಸಿದ್ಧ ಏನ್ ಮಾಡ್ತಾನ್ರಿ ಆ ಟೈಮ್ಕ, ಆ ನೀ ದೊಡ್ಡವದಿಯಪ್ಪ ಅಂತ ಹೇಳ್ಕಿರಂದ ನಾನು ನಿನ್ ಸಂಗಟ ಬರ್ತೀನಿ ಅಂತ ಹೇಳ್ಕಿರಂದ ಆ ಅಮೋಘ ಸಿದ್ಧಗ ಬೇಡ್ಕೋತಾನ್ರಿ.
ಹ್ಮ್ ಹ್ಮ್
ಪಾದಕ್
ಮೂರ್ ಮೂರ್ ಏಟ ಹೊಡ್ಯಾನ ಅವ್ರ ಇದಕ್ಕ ಇದು ಆದ್ರೇನ್ರಿ ಅವ್ರ?
ಆ ಮೂರ್ ಏಟ ಹೊಡ್ಯಾನ, ನನ್ನ ಏಟ ಈ ತಿಂದವ್ರು ಯಾರು ಉಳ್ದಿಲ್ಲ.
ಹಾ ಹಾ Amoghsidha ಹೇಳ್ತಾರ.
ಹಾ, ಅಮೋಘ ಸಿದ್ಧಗೆ ಭೂತಾಳ್ ಸಿದ್ಧ ಹೇಳ್ತಾನ, ನೀ ದೊಡ್ಡವದಿಯಪ್ಪ ಅಂತ ಹೇಳಿ ಆ ಕೈಲಾಸದಿಂದ ಆ ಭೂತಾಳ್ ಸಿದ್ಧ ಅಮೋಘ ಅಮೋಘ ಸಿದ್ಧನ ಸಂಗಟ ಬರ್ತಾನ್ರಿ.
ಹಾ ಹಾ ಹ್ಮ್
ಅಮೋಘ ಸಿದ್ಧ ಏನ್ ಮಾಡ್ತಾನ್ರಿ, ನಿನಗ್ ಬಲಕ ಜಾಗ ಕೊಡ್ತೀನಿ ಅಂತ ಹೇಳಿ ಆ ಭೂತಾಳ್ ಸಿದ್ಧನ ಕರ್ಕೊಂಡ್ ಬರ್ತಾನ್ರಿ.
ಹ್ಮ್
ಇಲ್ಲಿ ಕರ್ಕೊಂಡ್ ಬಂದ್ ಇಲ್ಲೇ ಸ್ಥಾನ ಕೊಟ್ಟಾರಿ. ಹಾ.
ಅರಕೇರಿ ಅಮೋಘ ಸಿದ್ಧನ ಗುಡ್ಡಕ್ ಬಂದೀವಿ. ಗುಡ್ಡದಾಗ ಎಂಟ್ರಿ ಕೊಟ್ಟೇವ್ ನೋಡ್ರಿ. ಅಮೋಘ ಸಿದ್ಧನ ದ್ವಾರ ಬಾಗಿಲ್ರಿ ಇದು.
ಕೈಯ ಮುಗಿದು ಬರುವ ಭಕ್ತರ ಕಾಯುತ ನಿಂತಾನೋ, ಬೇಡಿದ ವರವ ನೀಡುವ ಸಿದ್ಧ.
ಬರ್ರಿಪ್ಪ, ಒಳಗ್ ಹೋಗಾಮೆ. ಕಮ್.
ಚರಿತ್ರೆಯನ್ನು ಪೂಜಾರಿಗಳು ಹೇಳ್ತಾರೆ. ಈಗ ಹೆಸರೇನ್ರಿ?
ಸಾಹೇಬ್ಗೌಡ ಒಡೆಯರ್.
ಹಾ, ಹೇಳ್ರಿ ಸರ್, ಚರಿತ್ರೆಯನ್ನು ಹೇಳ್ರಿ.
ಅಮೋಘಸಿದ್ಧನು ಏಳು ಅವತಾರ, ಏಳು ಆರು ಅವತಾರ ಮ್ಯಾಗ ಕೈಲಾಸದಾಗ ಯಾತವ್. ಏಳನೇ ಅವತಾರ Amoghsidha.
ಹ್ಮ್
Amoghsidha ಪಾರ್ವತಿ ಮತ್ತು ಪರಮೇಶ್ವರ ಮಗ. ಇಲ್ಲಿ ಹಾ ಇಲ್ಲಿ ಭೂಲೋಕದಾಗ ಜನರ ಕಷ್ಟ ನೋಡೋದು ಆಲಾರ ಸಂಬಂಧ ಇಲ್ಲಿ ಬಂದು ನೆಲೆಸ್ತಾರೆ.
ಮಗ. ಹ್ಮ್ ಹ್ಮ್
ಇಲ್ಲಿ ಅಮೋಘಸಿದ್ಧನ ಮಕ್ಕಳು ಮೂರ್ ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ಹೊರಗಿನ ಮಕ್ಕಳು.
ಹ್ಮ್
ಆವಾಗ ಮೂರ್ ಮಂದಿ ನಾಲ್ಕು ಮಂದಿ ಧರ್ಮದಲ್ಲಿ ಇಪ್ಪತ್ತೊಂದ್ ಮಂದಿ, ಇಪ್ಪತ್ತೊಂದ್ ಮಂದಿ ನೂರ ಒಂದ್ ಮಂದಿ ಹಿಂಗೆ ಸಂತತಿ ಬೆಳ್ಕೊತ ಹೋಗ್ಯದ.
ಹ್ಮ್ ಹ್ಮ್
ಸಾವಿರದ ಏಳ್ನೂರ್ ಸಿದ್ರ ಆತು. ಆಮ್ಯಾಗ ಇದು ಚಟ್ಟಿ ಅಮಾವಾಸ್ಯೆಗೊಮ್ಮೆ ಜಾತ್ರೆ ನಡೀತದೆ.
ಹ್ಮ್
ಜಾತ್ರೆಗೆ ಬೇಷ್ ನಾಲ್ಕೈದು ರಾಜ್ಯದ ಜನ ಬರ್ತಾರೆ ಇಲ್ಲಿ.
ಹ್ಮ್
ಮತ್ತ ಈ ಅಮ್ಮ ನಮ್ ದೇವ್ರ ವಿಶೇಷತೆ ಏನಂದ್ರ ಇಲ್ಲಿ ಮಕ್ಳು ಆಲಾರ್ದವ್ರು ಬಂದ್ ಇಲ್ಲಿ ಬೇಡ್ಕೊಂಡ್ ಹೋದ್ರ ಮಕ್ಳು ಆತವ್.
ಹ್ಮ್ ಹ್ಮ್
ಮೇನ್ ಆಗಿ ಎಲ್ಲಾ ತರ ಅನುಕೂಲ ಆಗ್ತದ ಸರಿ, ಆದ್ರ ಮಕ್ಕಳದೇ ವಿಶೇಷತೆ ಜಾಸ್ತಿ ಆಗ.
ಹ್ಮ್
ಆಮ್ಯಾಗ ಅಮೋಘಸಿದ್ಧನ ಮೂರ್ ಮಂದಿ ಪುಣ್ಯದ ಮಕ್ಕಳ ಒಳಗ ಒಬ್ಬ ಮಾಸಿದ ಅಂತೇಳಿ ಡೋಣಸ್ಕಿರ್ತಾನ.
ಎಲ್ರಿ?
ಡೋಣಸ್ ಅಂತ ಮಹಾರಾಷ್ಟ್ರಕ್ಕೆ ಬರ್ತದ.
ಮಹಾರಾಷ್ಟ್ರ.
ಹಾ, ಅವ ಜಾತ್ರೆಗೆ ಎಲ್ಲಾ ಪಲ್ಲಕ್ಕಿ ಭೇಟಿ ಆತಾವ ಖರೆ.
ಹಾ. ಹ್ಮ್
ವಿಶೇಷವಾಗಿ ಅಮೋಘಸಿದ್ಧಂತು ಅದು ಅಪ್ಪ ಮಗನ ಭೇಟಿ ವಿಶೇಷವಾಗಿ ಬೇರೆ ಆಗ್ತದ.
ಹ್ಮ್
ಆಮ್ಯಾಗ ಇಲ್ಲಿ ಇಲ್ಲಿ ಜಾತ್ರೆ ಮುಗಿಸ್ಕೊಂಡು ಅಲ್ಲಿ ಊರಾಗ ಮೂರ್ ದಿನ ಜಾತ್ರೆ ಆಗ್ತದ.
ಹ್ಮ್
ಈಗ ಎಲ್ಲಾ ಕಡೆ ಅರಕೇರಿ Amoghsidha ಆತಾರ ಖರೆ, ಇದು ದೇವ್ರ ಇರೋದು ಜಲಗೆರೆಗೆ.
ಜಲಗೇರಿದಾಗ.
ಹಾ, ಜಲಗೆರೆದಾಗ ಅದ ದೇವ್ರು.
ಹ್ಮ್
ಇಲ್ಲಿ ಮೊದ್ಲಿನ ಹಿಡ್ಕೊಂಡು ಏನ್ ಭಕ್ತರು ಬಂದು ಚಟ್ಟಿ ಅಮಾವಾಸ್ಯೆಗೆ ಬರ್ತಾರಲ್ಲ, ಏನ್ ಬೇಡ್ಕೊಂಡ್ ಹೋಗ್ತಾರ ಅದು ಇಲ್ಲಿ ಆತದ.
ಹ್ಮ್ ಹ್ಮ್
ಹಂಗೆ ನಿಮ್ಗೆ ಏನ್ ಬೇಡ್ಕೊಂಡ್ ಕೆಲವೊಬ್ರು ಇನ್ನು ಅಲ್ಲಿ ತೊಟ್ಲ ಅದಲ್ಲ, ಅಲ್ಲಿ ತೊಟ್ಲ ಅದು ಮಕ್ಕಳ ತೊಟ್ಲ, ಅದು ಬೇಡ್ಕೊಂಡ್ ಹೋದ್ ನಿಮ್ಮ ಕೆಲಸ ಆದ ಬಳಿಕ ಬಂದು ತೊಟ್ಲ ಕಟ್ಟಿ ಹೋಗ್ಬೋದು.
ಹಾ, ತೊಟ್ಲು. ಹ್ಮ್ ಈ ಅಮೋಘಸಿದ್ಧರು ಯಾವಾಗ ಇಲ್ಲಿ ನೆಲೆಸಿರ್ತಾರೆ?
ಅದು ನಮಗೂ ಗೊತ್ತಿಲ್ಲ, ಹ್ಮ್ ನಮ್ ಹಿರಿಯರಿಗೂ ಗೊತ್ತಿಲ್ಲ.
ಹೌದ್ರಿ. ಹಾ, ಅಂದ್ರ ಒಬ್ಬರ ಬಾಯಿಂದ ಒಬ್ರಿಗೆ ಬಂದಿದ್ದೆ ಇದು ಚರಿತ್ರೆ.
ಅದು ಯಾವಾಗ ನೆಲ್ಸ್ಯಾನ ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ. ಹಾ, ಬಂದಿದ್ದೆ. ಹಾ, ಈ ಏಳನೇ ಅವತಾರ ಇಲ್ಲ ಅದು ಅಮಾವಾಸ್ಯೆ.
ಹ್ಮ್ ಹ್ಮ್
ನಮ್ಮ ಅಮಾವಾಸ್ಯೆ ಮತ್ತೆ ಯಾವಾಗ ಬಂದ್ ನೆಲ್ಸ್ಯಾನ ಅನ್ನೋದು ನಮಗೂ ಗೊತ್ತಿಲ್ಲ, ನಮ್ ಹಿರಿಯರಿಗೂ ಗೊತ್ತಿಲ್ಲ.
ಹ್ಮ್
ನಮ್ ಹಿರಿಯರು ಹೇಳ್ಕೊತ ಬಂದಾರ, ನಾವು ಹಂಗೆ ಹೇಳ್ಕೊತ.
ದೇವರ ಏಳನೇ ಅವತಾರ ರೀ ಇದು.
ಹಾ, ಏಳನೇ ಅವತಾರ.
ಇನ್ನ ಆರ ಅವತಾರಗಳು ನಿಮ್ದು.
ನಾ ಆರು ಅವತಾರ ಅದಾವ, ನಮ್ಮ ಅಪ್ಪ ಗೊತ್ತದ, ನನಗೆ ಗೊತ್ತಿಲ್ಲ.
ಚರಿತ್ರೆಯನ್ನು ಅಜ್ಜಾರ್ ಹೇಳ್ತಾರೆ, ಕೇಳೋಣ ಬರ್ರಿ. ಅಜ್ಜಾರ ಹೆಸರು ನಿಮ್ದು?
ಲಕ್ಕಪ್ಪ ಒಡೆಯರ್.
ಸ್ವಲ್ಪ ಜಗ್ರಿ.
ಲಕ್ಕಪ್ಪ ಒಡೆಯರ್.
ಹಾ, ಲಕ್ಕಪ್ಪ ಒಡೆಯರ್ ಅಜ್ಜಾರ್ ಹೇಳ್ತಾರ್ರಿ. ಆ ಅಮೋಘ ಸಿದ್ಧನ ಪೂಜಾರಿಗಳು ಇವ್ರು. ಕೇಳಿ.
Amoghsidha ಮೊದಲು ಬಂದು ಇಳಿದಿದ್ದು ಕೈಲಾಸ ಬಿಟ್ಟು ಕುಮ್ಮೆಟ್ಟು ಗುಡಕ್ಕೆ ಬಂದ.
ಹಾ ಹ್ಮ್
ಅಲ್ಲಿಂದ ಅದಕ್ಕೆ ಈಗ ಮುಮ್ಮೆಟ್ಟುಗಳು ಬರೋಕ್ಕಿಂತ ಮೊದಲು ಏಳುಗ.
ಏಳು.
ಹಾ, ಏಳುಗ ಯಾವ್ಯಾವಪ್ಪ ಅಂದ್ರ ಸಾಂಬೋಜಿಗ, ನಂತರಿಗ, ವಿಶ್ವಾಸಿಗ, ಕರ್ತಯುಗ, ತ್ರೇತಾಯುಗ, ದ್ವಾಪರ, ಇದು ಕಲಿಯುಗ.
ಹಾ.
ಅಂಶದ ಎಲ್ಲ ಇವು ಆರು ಯುಗ ಆ ಕಡೆ ಈ ಕಡೆ ಎಲ್ಲ ಸಂಚಾರ ಮಾಡ್ಕೋತ ಮಾಡ್ಕೋತ ಲಾಸ್ಟ್ ಕಲಿಯುಗಕ್ಕೆ ಏಳನೇ ಯುಗಕ್ಕೆ ಇಲ್ಲಿ ಮುಮ್ಮೆಟ್ಟುಗುಡಿಗೆ ಬಂದು ಹಾ ಅಮಾವಾಸ್ಯೆಯಿಂದ ಇದು ಮುಮ್ಮೆಟ್ಟುಗುಡಿ ಸ್ಥಾಪನೆ ಆಗಿದೆ.
ಹ್ಮ್. ಇದು ಕಲಿಯುಗದಾಗ ಬಂದರಿ. ಹಾ. ಹಾ.
ಇಷ್ಟೇ ಅಮಾವಾಸ್ಯೆ ಮುಂದೆ ಅವ್ನ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಅವ್ನ ಬೆಟ್ಟ ಬೆಳೆದ ಈಗ.
ಅವರ ಪರಂಪರೆ ಇನ್ನೂ ಆದ್ರಿ.
ಹ್ಮ್ ಈಗ ಇದೆ ಅವನು ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಳು ಹಿಡ್ಕೊಂಡು ಈಗ ಈಗ ಅಲ್ಲೇ ಇರ್ತಾನೆ ಎಲ್ಲ ಅವ್ನು ಹೊಸ ಒಳ್ಳೆ ಇದ್ರು.
ಹ್ಮ್. ಇವ್ರ ನಿಮ್ ಇದು ಅವ್ರದ ಪರಂಪರೆ ನೀವು. ಹಾ. ಹಾ.
ಈಗ ಇಲ್ಲಿ ಬಂದು ಅವ್ನ ಮಕ್ಕಳು
ಅಮೋಘ ಸಿದ್ಧನ ಮಹಿಮೆ ಏನ್ರಿ
ಅಮಾವಾಸ್ಯೆ ಮೈ ಮೇಲೆ ಬೇರೆ ಕೊಟ್ಟಾನ ಭಕ್ತರಿಗೆ.
ಭಕ್ತರಿಗೆ?
ಯಾರು ಮಕ್ಕಳು ಬೇಡೋರು ಮಕ್ಕಳು ಕೊಟ್ಟಾನ, ಹೊಲ ಬೇಡೋರು ಹೊಲ ಕೊಟ್ಟಾನ, ಮನಿ ಬೇಡೋರು ಮನಿ ಕೊಟ್ಟಾನ.
ಹಾ. ಹ್ಮ್.
ಏನೇನು ಯಾರ್ಯಾರು ಇಚ್ಛೆ, ಯಾರು ನೌಕರಿ ಬೇಡ, ಯಾರು ಯಾರು ಆಸ್ತಿ ಬೇಡ, ಯಾರು ಯಾರ್ಯಾರು ಏನು ಇಚ್ಛೆ ಆಗ್ಯದ ಅವ್ರು ಅವ್ರ ಇಚ್ಛೆ ಪ್ರಕಾರ Amoghsidha ಕುಟ್ಕೋತ ನಾನು. ಈಗ ಅಂಶದ ಬಂದಿದ್ದ ಭಕ್ತರ ಸರಿಯಿಂದ ಇದೆಲ್ಲ ಕುಡುರು ಕುಡುರು ತೋಳಿ ಅದೇ ಏನು ಯಾವ ಭಕ್ತಿ ಏನು ಬೇಡ್ತಾರೆ ಅದನ್ನ Amoghsidha ಕುಟ್ಕೋತ ಕೂತಾನ.
ಹ್ಮ್. ಕೊಡ್ತಾನೆ. Amoghsidha ಆ ಕೈಲಾಸದಿಂದಾನೇ ಪ್ರತ್ಯಕ್ಷ ಆಗ್ಯಾನ್ರಿ, ಅಂದ್ರ ಬಂದನ್ರಿ ಪಾರ್ವತಿ ತಾಯಿ ಮಗ.
ಹಾ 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 ಅಮೋಘ.
ಇದು ಅಂದ್ರ ನಿಮ್ಮ ಪ- ನಿಮ್ಮಿಂದ ಅಜ್ಜರ್ ಹೇಳಿರೋ ಒಂದು.
ಹಾ, ನಮ್ಮ ಹಿರಿಯರು ಹೇಳ್ಕೋತ ಬಂದಿದ್ದೆ, ನಾವ್ ಹೇಳತ್ತಿದ್ದೇವೆ.
ಹಾ.
ಹಿರಿಯರು ಹೇಳ್ಕೋತ ಬಂದಿದ್ದೆ. ಮತ್ತು ಮಾಧವ ಪಾರ್ವತಿ ಮಗನೇ ಅವ.
ಹಾ.
ಅಲ್ಲಿಂದ ತಾಯಿ ತಂದೆ ಸೇವೆ ಮಾಡ್ಕೊಂಡು ಮುಂದೆ ಅವ್ನ ಭಕ್ತಿ ಹೆಚ್ಚಾದ್ಬಳಿಕ ಭೂಲೋಕದ ಭಕ್ತರು ಉದ್ಧಾರ ಮಾಡಪ್ಪ ಅಂತ ಹೇಳಿ ಅವ್ರು ಕೊಟ್ಟು ಕಳಿಸ್ಬಿಟ್ರು. ನಾವು ಇಲ್ಲಿ ಬಂದು ಭಕ್ತಿ ಉದ್ಧಾರ ಮಾಡ್ಕೋತ ಯಾವ ಭಕ್ತಿ ಏನ್ ಬೇಡ್ತಾನೆ ಅದನ್ನ ಕುಟ್ಕೋತ ನಮಸ್ಸಿದ್ ಕೂತಾನೆ. ಈಗ ದೇವ್ರ ಅವತಾರ ಈಗ
ಅವರ ಏಳು ಅವತಾರಗಳನ್ನ ತಿಳ್ಕೊಂಡ್ ಬರ್ರಿ.
ಸಾಂಬೋಜಿಗದಾಗ ಅಡಿಕೆ ಋಷಿ ಅನ್ಸ್ಕೊಂಡ.
ಹಾ.
ಹಾ, ಕಾಂಬೋಜ ವಿಶ್ವಾಸಿಗದಾಗ ವಿಶ್ವಾಸಿಗದಾಗ ಆರು ಋಷಿ ಅನ್ಸಿದ.
ಹಾ.
ಅಂಡ್ ಮೂರನೇ ಯುಗ ವಿಶ್ವಾಸನ ಕರ್ತ ಯುಗದಾಗ ಕಲ್ಪವೃಕ್ಷ ಋಷಿ ಅನ್ಸ್ಕೊಂಡ. ಐದನೇ ಯುಗದಾಗ ಆರು ಋಷಿ ಅನ್ಸ್ಕೊಂಡ. ಆರನೇ ಯುಗದಾಗ ರೇವಣ ಸಿದ್ದೇಶ್ವರ ಅವತಾರವನ್ನು ತಾಳ್ದ.
ರೇವಣ ಸಿದ್ದೇಶ್ವರ.
ರೇವಣ ಸಿದ್ದೇಶ್ವರ ಅವತಾರ ತಾಳ್ದ. ಅಂದ್ರೆ ಏಳನೇ ಯುಗದಾಗ Amoghsidha ಅಂತೇಳಿ ಇದು ಏಳನೇ ಅವತಾರ.
ಇದು ಏಳನೇ ಅವತಾರ ಕಲಿಯುಗದಾಗ Amoghsidha ಅಂತ ನೆಲೆಸನ್ರಿ ಇಲ್ಲಿ ಬಂದು.
ಹಾ ಹಾ ಹಾ.
ಅಮೋಘ ಸಿದ್ಧನ ಚರಿತ್ರೆ ಇದಾಗಿತ್ತು. ಮುಂದೆ ನೋಡೋಣ ಬನ್ನಿ.
ಭಕ್ತರ ಕಾಯುತ ನಿಂತಾನೋ.
ಈಗ ಎಲ್ಲವಾಯ ದರ್ಶನಕ್ಕೆ ಹೊಂಟೀವ್ರಿ. ಇಲ್ಲೊಂದು ಎಲ್ಲವಾಯ ಆದ್ರಿ ದೇವ್ರು. ಆಯಿ ಅಮೋಘ ಸಿದ್ಧನ ಲಗ್ನಕ್ ಬಂದು ಇಲ್ಲೇ ನೆಲ್ಸಾಳತ್ರಿ. ನಮಗ್ ಸೀದಾ ಪಂತೆ ಕುಂಟಸ್ದ್ರಿ.
ಹಣಿ ಬಾರ್ ಎಷ್ಟ್ ಕೋಡ್ ಅದಂದ್ರ ಅಜ್ಜಾರ್ ಎಲ್ಲಾ ಹಿಸ್ಟ್ರಿ ಹೇಳಿದ್ರು ಎಂಟ್ ನಿಮಿಷ ತನ. ಆದ್ರ ಎಲ್ಲಾ ರೆಕಾರ್ಡ್ ಆಗ್ಲಿಲ್ರಿ, ಮೈಕ್ ಎಲ್ಲಾ ಕೈ ಕೊಟ್ಟು ಬಿಡ್ತ್ರಿಪ್ಪ ಶಿವ. Don't worry, ಇನ್ನ ಅಜ್ಜಾರ್ ಹೇಳೋರ್ ಅದಾರ್ರಿ.
शाबाश बेटा।
ಅಲ್ಲಿದಾಗನ ಇಲ್ಲಿ ಬಂದಿವ್ರಿ. ಇದು ಗುಡ್ಡ ಬೆಳೆಸ್ಲಿಕ್ಕೆ ಕಾರಣ ಇವ್ರೇ ಹತ್ರಿ. ಅವ್ರದಾಗನ ಅವರ ಡೊಳ್ಳಿನ ಪದಗಳನ್ನ ಬರ್ದವರು. ಏನ್ ತೊಟ್ಲ ಕಟ್ಟ್ಯಾರಲ್ರಿ, ಇದ್ರ ಬಗ್ಗೆನೂ ಏನೋ ಹಿಂದಿನ ಕಾಲದಾಗ ತೊಟ್ಲ ಕಟ್ಟಿದ್ರ ಮಕ್ಕಳ ಆತವ ಅಂತ ಚರಿತ್ರೆ ಐತಂತ್ರಿ. ಇದ್ರ ಬಗ್ಗೆ ನಾವ್ ಹೇಳಿದ್ರ ಚೆನ್ನಾಗಿರಲ್ರಿ, ಅವ್ರ ಹಿರಿಯರ್ ಹೇಳ್ತಾರ್ರಿ, ಅವ್ರ ಬಲ್ಲೆ ಕೇಳ್ಕೊಂಡ್ ಬರ್ರಿ. ನೋಡೋಣ ಬರ್ರಿ, ಅಜ್ಜಾರ್ ಹೇಳ್ತಾರ ಈಗ. ಅಜ್ಜಾರ ಸ್ಟಾರ್ಟ್ ಮಾಡ್ರಿ.
ಹೇಳ್ದೆ ಅಂಶಿದ್ದ ಕೈಲಾಸದಿಂದ ಬರೋ ಮುಂದ ಸೋಮನಿಂಗನ ಮತ್ ಭೂತಾಳಸಿದ್ದನ ತಗೊಂಡು ಕರ್ಕೊಂಡು ಬಂದಾನ.
ಹಾ ರೀ. ಹಾ ರೀ. ಹಾ. ಹಾ. ಹಾ.
ಕರ್ಕೊಂಡು ಬಂದು ಸೋಮನಿಂಗ ಮಗಣಾಪುರದಾಗ ಬಿಟ್ಟ. ಅಂಶಿದ್ದ ಇಲ್ಲಿ ಅರಕೇರಿಗೆ ಬಂದ. ಅರಕೇರಿಗೆ ಅರಕೇರಿ ಹರಣದ ಕೆರೆ ಮ್ಯಾಲ ಅಂಶಿದ್ದ ಬಂದ ಅಲ್ಲಿ ಬಟ್ಟು ಹೋದ. ಅಲ್ಲಿಂದು ಅಲ್ಲಿ ಸರಿ ಅನ್ಸಲಿಲ್ಲ. ಅಲ್ಲಿಂದ ಇಲ್ಲಿ ಬಂದು ಪಾದಗಟ್ಟಿಗೆ ಬಂದು ಇಲ್ಲಿ ನಿತ್ತ. ಇಲ್ಲಿ ಪಾದ ಇಟ್ಟು ಇಲ್ಲಿ ಸೇವಾ ಮಾಡಿ ಇಲ್ಲಿ ಭೂತಾಳಸಿದ್ದನ ನೀ ಇಲ್ಲೇ ಇರುಪ್ಪ ಅಂತೇಳಿ ಅವ ಏನತ್ತಿ ಭೂತಾಳಸಿದ್ದನ ಇಲ್ಲಿಟ್ಟ.
ಹಾ ಹಾ.
ತಾ ಹೋಗಿ ಇಲ್ಲಿ ಪಾದ ಇಟ್ಟು ತಾ ಗುಡ್ಡದ ಮೇಲೆ ಹೋಗಿ ಅಲ್ಲಿ ನಿಂತ Amoghsidha.
ಅಮೋಘ.
ಹಾ, ಅದಕ್ಕ ನಿಮಗ್ ಮತ್ತೇನ್ ಚರ್ಚೆ ಬೇಕೇನು ಮುಂದ?
ಹ್ಮ್. ಹಾ ಹೇಳ್ರಿ ಸ್ವಲ್ಪ ಇದು ತೊಟ್ಟಲ್ ಗುಡಿ ಬಗ್ಗೆ.
ಹಾ, ಈಗ ಏನಾಯ್ತು, ಆ ತೊಟ್ಟಲು ಗುಡಿ ಕಟ್ಟಿ ನಾವು ಪಾದಗಟ್ಟಿಗೆ ಹೋಗಿ ತೊಟ್ಟಲು ಗುಡಿ ಕಟ್ಟಿದೆವು ಬೋತಾಳ ಸಿದ್ಧ ಅಂತಕ.
ತೊಟ್ಟಲ್ ಗುಡಿ. ಹಾ.
ಹಾ, ಅದನ್ನ ಅಂಶಿದ್ದನ ಅರಕೇರಿ ಅಮೋಘಸಿದ್ಧ ಅಂತ ಹೇಳಿ ಹೆಸರು ಮಾಡಿದ್ದೇವು ನಾವು.
ಹ್ಮ್. ಹ್ಮ್. ಹೌದು. ಮಕ್ಕಳು ಇದು ತೊಟ್ಟಲ್ ಗುಡಿ ಅಂತ.
ಮತ್ತ ತೊಟ್ಟಲ ಗುಡಿ ಎದರ ಸಲಿಂದಪ್ಪ ಅಂದ್ರ ಮಕ್ಕಳ ಕೊಡೋದು ಕಲ್ಲ ಏರ್ಸಿದ್ರ ಮಕ್ಕಳ ಕೊಡೋದು ಇಲ್ಲೇ ಜಾಗ ಐತಿ.
ಹ್ಮ್. ಇಲ್ಲಿ ಕಲ್ಲು ಏರ್ಸಿದ್ರ ಜಾಗ.
ಹಾ,
ಹ್ಮ್.
ವರ್ಷ ತುಂಬ ಮಕ್ಕಳ ಆತಾವು.
ಆಗ್ಯಾವ್ರಿ.
ಅಂಶಿದ್ದ ಕೈಲಾಸದಿಂದ ಬಿಡ್ಕೊಂಡು ಬಂದಾನ ಇದನ್ನ.
ಹ್ಮ್.
ನಾವು ಈಗ ನಾವು ನೀವು ಅಲ್ಲಿದು
ಹಂಸಿದ್ದ ಯಾರ್ರಿ?
ಇದೇ Amoghsidha Amoghsidha ಹಾ, Amoghsidha ಏನ್ ಮಾಡ್ಯಾನ, ಕೈಲಾಸದಿಂದ ಬರೋ ಮುಂದ ಬೇಡ್ಕೊಂಡ್ ಬಂದಾನ.
Amoghsidha Amoghsidha ಹಾ. ಹಾ.
ಹಾ ಹಾ, ಅದ ಹಿಂಗತಿ. ಹಾ, ಮಕ್ಕಳಿಗೆ ಬಡತನ ಬೇಡಾನ, ಬಡವರಿಗೆ ಬಗ್ಗೆ ಬೇಡಾನ.
ಹ್ಮ್. ಹ್ಮ್.
ಆ ಬಂದ ಬಗ್ಗರಿಗೆ ಬ ಭಕ್ತರಿಗೆ ಏನೈತಿ ಶ್ರೀಮಂತಿಗೆ ಬೇಡಾನ. ತನ್ನ ಮಕ್ಕಳಿಗೆ ಮಾತ್ರ ಬಡತನ ಬೇಡಾನ.
ಹೆಣ್ಣು ಮಕ್ಕಳಿಗೆ ಅಮೋಘಸಿದ್ಧಾಗ ಮಕ್ಕಳು ಅದಾರ್ರಿ?
ತನ್ನ ಮಕ್ಕಳಿಗೆ ಏನ್ರಿ ಅವೆಲ್ಲ ಹೇಳೋದು ಬಹಳ ಅದಾವ್ರಿ. ಮತ್ತಿನ್ನ ನಾಲ್ಕು ಮಂದಿ ಮಕ್ಳು ಅದಾರ.
ನಾಲ್ಕು ಮಂದಿ.
ಹಾ, ಒಬ್ಬ ಸಾಕಿದ ಮಗ ಅದಾನ.
ಹಾ, ಅವ್ರು ಇಲ್ಲೇ ಅದಾರ್ರಿ?
ಏ ಇಲ್ಲ ಇಲ್ಲ, ಅವ್ರು ನಾಡ ಕಳ್ಸ್ಯಾನ ಅವ್ರಿಗೆ. ಅವ್ರೆಲ್ಲಾ ದೇಶದ ಮೇಲೆ ಅದಾರ ಅವ್ರು. ಇಲ್ಲಿ ಇಟ್ಕೊಂಡಿದ್ರೆ ಹೆಂಗಪ್ಪ, ಇಲ್ಲಿ ಇಟ್ಕೊಂಡಿದ್ರ ಎಲ್ಲ ಜಗಳ ಸಾಯ್ತಿವ್ರು.
ಓಹೋ.
ಹಾ, ಅದಕ್ಕ ಅವ್ರ ಒಂದೊಂದು ದೇಶಕ್ಕ ಕಳ್ಸ್ಯಾನ ಅವ್ರಿಗೆ ಒಂದೊಂದು ಸ್ಥಾನಕ್ಕ.
ತಾಯಿ ಮಗಳು ಅರಕೇರಿ ಅದಾಳ. ಹಾ.
ಅವೆಲ್ಲ ಹೇಳಿದ್ರ ಮತ್ತ್ ಬಹಳ ಅದ ಇಂತ.
ಹಾ, ಅಮೋಘ ಸಿದ್ಧನ ಹೆಂಡತಿ ಪದ್ಮಾಯಿನ ಅದು ಏನ ಭಾಳ ಬಾಬಾ ಹೇಳಿದ್ರು ಮತ್ತೆ ಭಾಳ ಹೇಳ್ತೀನಿ ಮತ್ತಾಯ್ತ ಭಾಳ ದಿನ ಆಯ್ತಾ ನೋಡು.
ಒಂದ್ ಐದ್ ವಾಕ್ಯದಾಗ ಹೇಳ್ಬಿಡ್ರಿ ಅದು. ಮತ್ತ ಐದ್ ವಾಕ್ಯದಾಗ ಹೇಳ್ಬಿಡ್ರಿ.
ಪುತ್ತಾಡ್ಸಿದ್ದ ಆಯ್ತ ಎಲ್ಲಮ್ಮ ಹೋಗಿ ಅಂಶದ ಲಗ್ನ ಮಾಡ್ಕೊಂಡ್ ಬಂದಾರ.
ಹಾ ಹಾ
ಆ ಅಂಶದನ್ನ ಆಯ್ತು ಬುತ್ತಾಳ್ಸಿದ್ದ ಕರ್ಕೊಂಡ್ ಆ ಎಲ್ಲಮ್ಮನು ಅಂಶದನು ಇವ ಬುತ್ತಾಳ್ಸಿದ್ದ ಕರ್ಕೊಂಡ್ ತಂದ ಅರಕೇರಿ ಅರಮನೆ ಒಳಗ ಪದ್ಮಾಯಿ ಇಟ್ಟಾರ ಅರಕೇರಿಯಾಗ.
ಇಲ್ಲಿ ಅರಕೇರಿದಾಗ. ಹಾ
ನಿಮಗೆ ಹೇಳೋದಾರ ಅವಾಗ ನಾಲ್ಕು ಮಂದಿ ಧರ್ಮರು ಅಮ್ಮ ಅಂಶದ ಮಕ್ಳು ನಾಲ್ಕು ಮಂದಿ ಹುಟ್ಟ್ಯಾರ.
ಪದ್ಮಾವತಿ ನಾಲ್ಕು ಮಂದಿ.
ಹಾ, ಒಬ್ಬ ಸಾಕಿದ ಮಗ ಮಕ್ಕಳ ಹೆಸರು ಬೀಳ್ಳೆ.
ಹಾ ಹೇಳ್ಬಿಡ್ರಿ.
ಹಾ, ಒಬ್ಬ ಸಾಕಿದ ಮಗ ಮಾಸಿದ್ದಪ್ಪ.
ಹಾ ಸಿದ್ದಪ್ಪ.
ಹಾ, ಮುಂದ ಔದು ಸಿದ್ಧ.
ಹೌದು ಸಿದ್ಧ.
ಔದು ಸಿದ್ಧ ಯಾರೋ ಅಂಶದರ ಮಗ.
ಹಾ ಹಾ
ಮುಂದ ಬಿಳೇನ್ ಸಿದ್ಧ ಅಂಶದರ ಮಗ ಬಿಳೇನ್ ಸಿದ್ಧ.
ಹ್ಮ್ ಹಾ
ಆ ದೌರಿಗೆ ಬಿಳೇನ್ ಸಿದ್ಧ.
ದೇವ್ರಿಗೆ.
ಹಾ, ಮತ್ತ ಕಣ್ಣು ಮುತ್ಯ ಅಂಶದರ ಮಗ ಕಣ್ಣು ಮುತ್ಯ.
ಹಾ ಕಣ್ಣು ಮುಚ್ಚಿ.
ಸ್ವಾಮನ ಮುತ್ಯ ಕಡಿ ಒಟ್ಟು ಸ್ವಾಮನ ಮುತ್ಯ ಅವ ಅಂಶದನ ಮಗ.
ಹಾ ಹ್ಮ್ ಹೌದು.
ಆಯ್ತಿಲ್ಲ? ಹಾ, ಇರ್ಲಪ್ಪ, ಆಯ್ತು, ಆಗ್ತಾ ಆಗ್ತದ ಹೋಗಿ ನೀ ಕೆಲಸ.
ನಿಮ್ಮ ಆಶೀರ್ವಾದದಿಂದ ಎಲ್ಲ ಅಲ್ರಿ. First video.
ಗುಡ್ಡದಿಂದ ಸೀದಾ Amoghsidha ನ ಮಡದಿ ಹತ್ರ ಬಂದೇವ್ರಿ. Amoghsidha ನ ಮಡದಿ ಹೆಸರು ಪದ್ಮಾವತಿ ಅಂತ.
ಇದು ಪದ್ಮಾಯಿ ಗುಡಿ Amoghsidha ಹೇಳ್ತಿದ್ರು.
ಪದ್ಮಾಯ ಗುಡಿ Amoghsidha
ಹಾಂ, ಮಲ್ಕಾರ್ಸಿದ್ ಬಂದು ಇಲ್ಲ ಕೊಡ್ತಾರೆ. ಇದು ಮಲ್ಕಾರ್ಸಿದ್ ಕಟ್ಟಿ ಮಲ್ಕಾರ್ಸಿದ್ದ ಮುದಿ ಮಲ್ಕಾರ್ಸಿದ್ದ ಇಲ್ಲ ಆಯಿ ತಗೊಂಡು ಇಲ್ಲ ಕೊಡ್ತಾನೆ.
ಪೂಜಾರಿ. ಹಾ ಅಂದ್ರೆ ಹೌದು. ಹ್ಮ್
ಹ್ಞೂ, ಆಚೆ ಕಡೆ ನಿಂತಲ್ಲ ಅದು ಪಲ್ಲಕ್ಕಿ ಗುಡಿ.
ಪಲ್ಲಕ್ಕಿ ಪಲ್ಲಕ್ಕಿ ಕೋಲಿಂದ ಹೋಗಿ. Amoghsidha ನ ಚರಿತ್ರೆ ಇದಾಗಿತ್ತು. ಅಲ್ಲಿ ನೋಡ್ಕೊಂಡ್ ಬಂದೀವಿ ಗುಡ್ದಾಗ. ಅಲ್ಲಿ ಅಲ್ಲಿಂದ ಬಂದು ಅವರ ಮಡದಿ ಇರುವ ಸ್ಥಾನಕ್ಕೆ ಬಂದೀವಿ ಈಗ. ಅವರ ಮಡದಿ ಪದ್ಮಾವಾಯಿ, ಆ, ಅವರ ಹೆಂಡತಿ. ಸೊ ಅವರು ಇಲ್ಲಿ ಅರಕೇರಿ ಅರಕೇರಿದಾಗ ನೆಲೆಸ್ಯಾರ. ಸೊ ಅಲ್ಲಿ ಬಂದು ಅವರ ದರ್ಶನ ತಗೊಂಡು ನಾವು ಇಲ್ಲೇ ಎಂಡ್ ಮಾಡ್ತೀವಿ ಇವತ್ತಿನ ಬ್ಲಾಗ್. ನಿಮಗೆ ಹೆಂಗ ಚಲೋ ಅನ್ಸಿದ್ರೆ ಲೈಕ್ ಮಾಡ್ರಿ. ಸೊ ಇವತ್ತಿನ ಬ್ಲಾಗ್ ಇಲ್ಲೇ ಮುಕ್ತಾಯ ಮಾಡ್ತೀವಿ. Thank you.
Subscribe to my channel.